Very good evening ಎಲ್ಲರಲ್ಲೂ ಕ್ಷಮೆಯನ್ನು ಕೇಳ್ತಾ, ಯಾಕಪ್ಪ ಅಂದರೆ N M M S key answer ಏನು ಬಿಡುಗಡೆ ಬಿಡ್ಸ್ ಹಾಕಿದೆ, ಅದರಲ್ಲಿ ಕ್ವಶನ್ ನಂಬರ್ ತರ್ಟಿ ಟೂವರೆಗೂ ಮಾತ್ರ ಡಿಸ್ಕಸ್ ಮಾಡಿದೆ. ಆದರೆ ಒಂದು page thirty three to thirty six discuss ಮಾಡಲಿಲ್ಲ. ಹಾಗಾದರೆ ಆ ಉಳಿದಂಥ ಕ್ವಶನ್ಗಳನ್ನು ಈಗೇನು ಮಾಡ್ತಾ ಇದ್ದೀನಿ ಅಂದರೆ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ವಿಜ್ಞಾನಿಗಳು ಹಾಗೂ ಅವರ ಅನ್ವೇಷಣೆಯನ್ನು ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಾವೇನು ಮಾಡೋಣಪ್ಪ ಅಂದರೆ ನೋಡೋಣ. ವಿಜ್ಞಾನಿಗಳು ಹಾಗೂ ಅವರ ಅನ್ವೇಷಣೆಯನ್ನು ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ತರ್ಟಿ ಥರ್ಡ್ ಏನಪ್ಪ ಅಂದರೆ ಲೂಯಿಸ್ ಪಾಶ್ಚರ್ ಏನಪ್ಪ ಅಂದರೆ ಪೆನ್ಸಿಲಿನನ್ನು ಕಂಡು ಹಿಡಿದ್ರು. ಎಡ್ವರ್ಡ್ ಜೆನ್ನರ್ ಏನಪ್ಪ ಅಂದರೆ ಸಿಡುಬು ರೋಗಕ್ಕೆ ಔಷಧಿಯನ್ನು ಕಂಡು ಹಿಡಿದ್ರು. ರಾಬರ್ಟ್ ಕೋಚ್ ಏನಪ್ಪ ಅಂದರೆ ಬ್ಯಾಸಿಲಸ್ ಆಂಥ್ರಾಸಿಸ್ ಅನ್ನು ಅನ್ವೇಷಣೆ ಮಾಡಿದ್ರು. ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಲೆಕ್ಸಾಂಡರ್ ಫ್ಲೆಮಿಂಗ್ ಏನಪ್ಪ ಅಂದರೆ, ಒನ್ ಮಿನಿಟ್, ಲೂಯಿಸ್ ಪಾಶ್ಚರ್ ಅವರಪ್ಪ ಏನಪ್ಪ ಅಂದರೆ ಹುದುಗುವಿಕೆ ಇದು ಮಾಡಿದ್ರು. ಆಮೇಲೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಏನಪ್ಪ ಅಂದರೆ ಸಿಡುಬು ಇದು ಪೆನ್ಸಿಲಿನನ್ನು ಕಂಡು ಹಿಡಿದ್ರು. ಒಂದು ಸ್ವಲ್ಪ ಮ್ಯಾಚೇ ಮಾಡಿಬಿಡ್ತೀನಿ ಇಲ್ರಿ. Louis Pasteur first one B ಹುದುಗುವಿಕೆ. ಎಡ್ವರ್ಡ್ ಜೆನ್ನರ್ ಏನಪ್ಪ ಅಂದರೆ second one D. Edward Jenner ಏನಪ್ಪ ಅಂದರೆ ಸಿಡುಬು ರೋಗಕ್ಕೆ ಲಸಿಕೆ. ರಾಬರ್ಟ್ ಕೋಚ್ ಏನಪ್ಪ ಅಂದರೆ ಬ್ಯಾಸಿಲಸ್ ಅಂತ್ರಾಸಿಸ್ಗೆ ಔಷಧಿಯನ್ನು ಕಂಡುಹಿಡಿದ್ರು. ಆಮೇಲೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಏನಪ್ಪ ಅಂದರೆ ಪೆನ್ಸಿಲಿನ್. ಆಪ್ಷನ್ ಸಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಹಾಗಾದರೆ ಇದಕ್ಕೆ ಮ್ಯಾಚ್ ಆಗೋದು ಯಾವುದಪ್ಪ ಅಂದರೆ ಸಿ ಒನ್, ಹೌದಾ? ಸಿ ಒನ್, ಆಮೇಲೆ two D two D, three A three A, four B, four B. ಒಂದು ನಿಮಿಷ. Alexander Fleming Alexander Fleming match ಆಗ್ತಾ ಇಲ್ವಲ್ಲ. ತರ್ಟಿ ಥರ್ಡ್, ಒಂದೇ ನಿಮಿಷ. ಲೂಯಿಸ್ ಪಾಶ್ಚರ್ ಏನಪ್ಪ ಅಂದರೆ ಬಿ ಹುದುಗುವಿಕೆಯನ್ನು ಕಂಡುಹಿಡಿದ್ರು. ಎಡ್ವರ್ಡ್ ಜೆನ್ನರ್ ಏನಪ್ಪ ಅಂದರೆ ಸೆಕೆಂಡ್ ಒನ್ ಡಿ ಸಿಡುಬು ರೋಗಕ್ಕೆ Edward Jenner fix. Robert Koch ಏನಪ್ಪ ಅಂದರೆ ಬ್ಯಾಸಿಲಸ್ ಅಂತ್ರಾಸಿಸ್ ಲಸಿಕೆಯನ್ನು ಕಂಡುಹಿಡಿದ್ರು. ಆಮೇಲೆ ಫೋರ್ತ್ ಒನ್ ಫೋರ್ತ್ ಒನ್ ಏನಪ್ಪ ಅಂದರೆ ಪೆನ್ಸಿಲಿನ್, ಅಲೆಕ್ಸಾಂಡರ್ ಫ್ಲೆಮಿಂಗ್ ಪೆನ್ಸಿಲಿನ್. ಹೌದಾ? ಎಲ್ಲೋ ಸಮಥಿಂಗ್ ಮಿಸ್ ಮ್ಯಾಚ್ ಆಗ್ತಾ ಇದೆ. ಫೋರ್ತ್ ಒನ್ ಸಿ ಅಂತ Fourth one C. ಹಾಂ, ಓಕೆ, ಸಾರಿ, ನಾನೇ ಕನ್ಫ್ಯೂಸ್ ಆಗ್ತಾ ಇದ್ದೀನಿ. ಸಿ ಆಪ್ಷನ್ ಏನಪ್ಪ ಅಂದರೆ right answer. First one B, second one D, third one A ಮತ್ತು ಫೋರ್ತ್ ಒನ್ ಸಿ. ಹೌದಾ? ಇದನ್ನು ನೋಡ್ತಾ ಇದ್ದೆ, ಅದಕ್ಕೆ ಅದು ಮಿಸ್ ಮ್ಯಾಚ್ ಅನಿಸ್ತಾ ಇತ್ತು ಮೇಗಿನ ಆಪ್ಷನ್. ಓಕೆ, ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಸಿ. ಇನ್ನು ಇಲ್ಲಿ ಕೊಟ್ಟಿರುವ ಹೃದಯದ ಚಿತ್ರವನ್ನು ಗಮನಿಸಿ, ಗುರುತಿಸಿರುವ ಭಾಗ ಎಕ್ಸ್, ಗುರುತಿಸಿರುವಂಥ ಭಾಗ ಎಸ್, ಲಕ್ಷಣ ಮತ್ತು ಕಾರ್ಯಬರಿ ಅಂತ ಹೇಳಿದ್ದಾರೆ. ಎಕ್ಸ್ ಏನಪ್ಪ ಅಂದರೆ ಮಹಾಪಧಮನಿ, ಎಕ್ಸ್ ಏನಪ್ಪ ಅಂದರೆ ಮಹಾಪಧಮನಿ. ಆಮೇಲೆ ತೆಳುವಾದ ಭಿತ್ತಿಯನ್ನು ಹೊಂದಿರ್ತದೆ. ಆಮೇಲೆ ದೇಹದಿಂದ ಅಲ್ಲ, ದೇಹದಿಂದ ಹೃದಯಕ್ಕೆ ಇಲ್ಲ, ದೇಹದಿಂದ ಹೃದಯದಿಂದ ದೇಹಕ್ಕೆ, ಹೃದಯದಿಂದ ಮಹಾಪಧಮನಿ. ಓಕೆ, ದಪ್ಪನಾದ ಸ್ಥಿತಿಸ್ಥಾಪಕ ಭಿತ್ತಿ, ಹೌದು, ಸ್ಥಿತಿಸ್ಥಾಪಕತ್ವ ಭಿತ್ತಿ ಇದೆ. ಮಹಾಪಧಮನಿ ದಪ್ಪನಾದ ಸ್ಥಿತಿಸ್ಥಾಪಕತ್ವ ಭಿತ್ತಿ ಹೃದಯದಿಂದ ರಕ್ತವನ್ನು ಸಾಗಿಸ್ತದೆ, ಹೃದಯಕ್ಕೆ ರಕ್ತ ತರಂಗಿಲ್ಲ, ಹೃದಯದಿಂದ ರಕ್ತವನ್ನು ಸಾಗಿಸ್ತದೆ. ಎ ಮತ್ತು ಬಿ ಮಾತ್ರ ಏನಪ್ಪ ಅಂದರೆ ಹೃದಯದಿಂದ ರಕ್ತವನ್ನು ಸಾಗಿಸ್ತಾವ ಅಂತ ಕೊಟ್ಟಿದ್ದಾರೆ. ಹಂಗಾರೆ ಅಭಿಧಮನಿ ಅಲ್ಲ, ಅದು ಮಹಾಪ ಅಪಧಮನಿ. ಅಭಿಧಮನಿಗಳು ಹೃದಯಕ್ಕೆ ರಕ್ತವನ್ನು ತರ್ತಾವ, ಏನು ಅಭಿಧಮನಿಗಳು ಹೃದಯಕ್ಕೆ ರಕ್ತವನ್ನು ತರ್ತಾವ, ಅಪಧಮನಿಗಳು ಹೃದಯದಿಂದ ರಕ್ತವನ್ನು ಸಾಗಿಸ್ತಾವ. ಹಂಗಾರೆ ಈ ಎರಡರಲ್ಲಿ ಇರಬೇಕು, ಹೌದಾ? ದಪ್ಪನಾದ ಭಿತ್ತಿ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಒಂದು ಸ್ವಲ್ಪ ಮಿಸ್ ಆಗ್ತಾಯಿದೆ. ಆದರೆ ಇವೆರಡು ಅಂತೂ ಆಗಲಿಕ್ಕೆ ಹೃದಯಕ್ಕೆ ರಕ್ತವನ್ನು ಸಾಗಿಸ್ತವೆ, ಹೃದಯಕ್ಕೆ ರಕ್ತವನ್ನು ಸಾಗಿಸ್ತವೆ ಅಂತ ಹಾಕೋದಿಲ್ಲ. ಹಂಗಾರೆ ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ತರ್ಟಿ ಫೈವ್, ಇವುಗಳಲ್ಲಿ ಏಕಲಿಂಗಿ ಹೂಗಳನ್ನು ಹೊಂದಿರುವುದು, ಹೌದಾ? ಯಾವುದಪ್ಪ ಅಂದರೆ ಸೌತೆಕಾಯಿ ಮತ್ತು ಕಲ್ಲಂಗಡಿ ಏನಪ್ಪ ಅಂದರೆ ಏಕಲಿಂಗಿ ಹೂಗಳನ್ನು. ದಾಸವಾಳ ಅಂತ ನಿಮ್ಗೆ ಗುರುತಿದೆ, ಏನು ಪುಂಕೇಸರಗಳು ಮತ್ತು ಅಂಡಾಶಯ ಇದೆ, ಗಂಡು ಲಿಂಗಾಣುಗಳು ಮತ್ತು ಹೆಣ್ಣು ಲಿಂಗಾಣುಗಳು ಇದ್ದಾವೆ. ಗುಲಾಬಿ ಏನಪ್ಪ ಅಂದರೆ ಕಾಯಜ ರೀತಿ ಕಾಂಡದಿಂದ ಸಂತಾನೋತ್ಪತ್ತಿ, ಕಾಯಜ ರೀತಿಯ ಸಂತಾನೋತ್ಪತ್ತಿ, ಹೌದಾ? ಆಮೇಲೆ ಸಾಸಿವೆಯಲ್ಲೂ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳಿದ್ದಾವೆ. ಈ ಮೂರು ಕ್ವಶನ್ಸ್ ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕಾಗಿತ್ತು, ಆದರೆ ಹಾಗೆ ಬಿಟ್ಟೆ. ಏನಪ್ಪ ಅಂದರೆ ಮೂವತ್ತೆರಡು ಕ್ವಶನ್ಸ್ ಅಷ್ಟೇ ಡಿಸ್ಕಸ್ ಮಾಡಿದ್ದೆ, ಅದಕ್ಕೆ ಇದನ್ನು ಸೆಪ್ರೇಟ್ ಕ್ಲಿಪ್ಪಲ್ಲಿ ಮಾಡಬೇಕಾಯಿತು. ಸಾರಿ ಅಂತ ಹೇಳ್ತಾ thank you, thank you so much.